ದೀಕ್ಷೆ ಆ್ಯಪನ್ನು ಬಳಸುತ್ತಿರುವ ಆತ್ಮೀಯ ಗುರು ಗುರುಮಾತೆಯರಿಗೆ ನೀವು ಈ ಮೊಬೈಲ್ ಸ್ಕ್ರೀನಲ್ಲಿರುವಂತಹ ದೀಕ್ಷಾ ಆ್ಯಪ್ ಮೇಲೆ ನೀವು ಟಚ್ ಮಾಡ್ತೀರಾ. ದೀಕ್ಷಾ ಆ್ಯಪ್ ಮೇಲೆ ಟಚ್ ಮಾಡಿದ ತಕ್ಷಣ ನಿಮಗೆ ದೀಕ್ಷಾ ಆ್ಯಪ್ ಓಪನ್ ಆಗುತ್ತೆ. ಓಪನ್ ಆಗ್ತಾ ಅದು ಹೇಳುತ್ತೆ welcome to ದೀಕ್ಷಾ ಅಂತ ಹೇಳುತ್ತೆ. ಈ welcome to ದೀಕ್ಷಾ ಅಂತ ಹೇಳಿದ ತಕ್ಷಣ ನಿಮಗೆ ಅದು ಓಪನ್ ಆದ ತಕ್ಷಣ ನಿಮಗೆ ಹಾಯ್ ಗೆಸ್ಟ್ ಅಂತ ಬಂದಿದೆ ಅಂದರೆ ಇದು ಲಾಗೌಟ್ ಆಗಿರೋ ಅಂತ ಅರ್ಥ, ಲಾಗೌಟ್ ಆಗಿರೋ ಅಂತ ಅರ್ಥ. ಆಗ ನೀವು ಏನು ಮಾಡಬೇಕು ಅಂತಂದರೆ ಆಗ ನೀವು ಏನು ಮಾಡಬೇಕು ಅಂತ ಅಂತಂದರೆ ಕೆಳಗಡೆ ನೀವು ಡ್ರಾಗ್ ಮಾಡ್ಕೊಂತ ಹೋದಾಗ ಇಲ್ಲಿ ಪ್ರೊಫೈಲ್ ಅಂತ ಕಾಣುತ್ತೆ. ಈ ಪ್ರೊಫೈಲ್ ಮೇಲೆ ನೀವು ಟಚ್ ಮಾಡಬೇಕಾಗುತ್ತೆ. ನೀವು ಪ್ರೊಫೈಲ್ ಮೇಲೆ ಟಚ್ ಮಾಡಿದಾಗ ನಿಮಗೆ ಈ ರೀತಿ ಕಾಣುತ್ತೆ, ಗೆಸ್ಟ್ ಒನ್ ಅಂತ ಬಂದಿದೆ ನೋಡಿರಿ, ಈ ರೀತಿ ಕಾಣುತ್ತೆ. ಈ ರೀತಿ ಬಂದಾಗ ನೀವು ಲಾಗೌಟ್ ಆಗಿರೋ ಅಂತ ಅರ್ಥ. ಹಾಗಾಗಿ ನೀವು ಕೆಳಗಡೆ ಇದೇ ರೀತಿನೇ ಕೆಳಗಡೆ ಎಳ್ಕೊಂತ ಹೋದಂಗೆಲ್ಲ ನಿಮಗೆ ಕೆಳಗಡೆ ಸಿಗುತ್ತೆ. ಏನಂತ ಸಿಗುತ್ತೆ ಅಂದರೆ ಕೆಳಗೆ ಲಾಸ್ಟಿಗೆ ದೀಕ್ಷೆಗೆ ಮಿತಿ ಇಲ್ಲದ ಲಭ್ಯತೆ ಹೊಂದಿ ಎಲ್ಲ ಸೌಕರ್ಯಗಳ ಲಭ್ಯತೆಗೆ ಲಾಗಿನ್ ಆಗಿ ಅಂತಿದೆ. ಈ ನೀವು ಲಾಗಿನ್ ಮೇಲೆ ಈ ಬ್ಲೂ ಇಂಕ್ ಲಾಗಿನ್ ಮೇಲೆ ನೀವು ಏನು ಮಾಡ್ತೀರಾ, ಟಚ್ ಮಾಡ್ತೀರಾ. ಬ್ಲೂ ಇಂಕ್ ಲಾಗಿನ್ ಮೇಲೆ ನೀವು ಟಚ್ ಮಾಡಿದಾಗ ನಿಮಗೆ ಈ ರೀತಿ ಒಂದು, ಅಥವಾ ನೀವು ಬ್ಲೂ ಇಂಕ್ ಮೇಲಾದ್ರೂ ನೀವು ಒತ್ಬೋದು, ಇಲ್ಲ ಅಂತಂದರೆ ಇಲ್ಲಿ ಮೂರು ಲೈನ್ ಇದಾವಲ್ಲ, ಈ ಮೂರು ಲೈನನ್ನು ನಾವು ಟಚ್ ಮಾಡಿದರೂ ಕೂಡ ನಮಗೆ ಲಾಗಿನ್ ಆಪ್ಷನ್ನು ಕೂಡ ಸಿಗುತ್ತೆ. ಆ ಮೂರು ಲೈನ್ ಮೇಲೆ ಟಚ್ ಮಾಡಿದರೆ ಅಥವಾ ನಾವು ಪ್ರೊಫೈಲ್ ಮೇಲೆ ಟಚ್ ಮಾಡಿದರೆ, ಈ ಒಂದು ಪ್ರೊಫೈಲ್ ಮೇಲೆ ಟಚ್ ಮಾಡಿದರೆ ಈ ಪ್ರೊಫೈಲ್ ಮೇಲೆ ಟಚ್ ಮಾಡಿದರೆ ಈ ಪ್ರೊಫೈಲ್ ಮೇಲೆ ಟಚ್ ಮಾಡಿದರೆ ನಮಗೆ ಈ ರೀತಿ ಬರ್ತೈತೆ, ಗೆಸ್ಟ್ ಅಂತ ಬರ್ತೈತೆ. ಗೆಸ್ಟ್ ಪ್ರೊಫೈಲ್ ಮೇಲೆ ಟಚ್ ಮಾಡಿದರೆ ಗೆಸ್ಟ್ ಅಂತ ಬರ್ತೈತೆ. ಇದನ್ನು ಡ್ರಾಗ್ ಮಾಡ್ಕೊಂತ ಹೋದರೆ ಲಾಸ್ಟಿಗೆ ಏನಂತಿದೆ ಅಂತಂದರೆ ಇಲ್ಲಿ ಲಾಸ್ಟಿಗೆ ನೀವು ನೋಡ್ಬೋದು ಲಾಗಿನ್ ಅಂತಿದೆ ಬ್ಲೂ ಇಂಕಲ್ಲಿ. ಈ ರೀತಿನಾದರೂ ಲಾಗಿನ್ ಆಗ್ಬೋದು. ಅಥವಾ ಇನ್ನೊಂದು ಆಪ್ಷನ್ ಏನಿದೆ ಅಂದರೆ ನೀವು ಆ ಮೂರು ಡಾಟ್ ಇರ್ತಾವಲ್ಲ, ಆ ಡಾಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಲಾಸ್ಟಿಗೆ ಕೂಡ ಇಲ್ಲಿ ಲಾಗಿನ್ ಅಂತಿದೆ. ಇದ್ರ ಮೂಲಕ ಆದರೂ ನೀವು ಕೂಡ ಲಾಗಿನ್ ಆಗ್ಬೋದು. ಈಗ ನೀವು ಲಾಗಿನ್ ಆಗೋ ಲಾಗಿನ್ನನ್ನು ಒತ್ತಿದ ತಕ್ಷಣ ನಿಮಗೆ ಈ ರೀತಿ ಕಾಣುತ್ತೆ, ಲಾಗಿನ್ ವಿತ್ ದೀಕ್ಷಾ ಅಂತ ಒಂದು ಕಾಣುತ್ತೆ. ಅಥವಾ ಎರಡನೇದು ಲಾಗಿನ್ ವಿತ್ ಸ್ಟೇಟ್ ಸಿಸ್ಟಮ್ ಅಂತ ಕೇಳುತ್ತೆ. ಮೂರನೇದು ನಾನು ಹೇಳ್ತಿರೋದು ಈಗ ನಾನು ನಾನು ನಿಮಗೆ ಹೇಳ್ತಿರೋದು ಮೂರನೇ option sign in with Google. ಅತ್ಯಂತ ಜಸ್ಟ್ ಒಂದೇ ಸೆಕೆಂಡಲ್ಲಿ ನೀವು ಲಾಗಿನ್ ಆಗುವಂತಹ ವಿಧಾನವನ್ನು ನಾನು ಹೇಳ್ತಾ ಇದ್ದೀನಿ. ಈಗ ನೀವು ಏನು ಮಾಡಬೇಕು ಅಂತಂದರೆ ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ತೀರಾ, ಸೈನ್ ಇನ್ ವಿತ್ ಗೂಗಲ್ ಮೇಲೆ ನೀವು ಟಚ್ ಮಾಡ್ತೀರಾ. ಇದ್ರ ಮೇಲೆ ನೀವು ಟಚ್ ಮಾಡಿದ ತಕ್ಷಣ ನಿಮಗೆ ಈ ರೀತಿಯಾದ ಒಂದು ಆಪ್ಷನ್ ಓಪನ್ ಆಗುತ್ತೆ. Diksha access your Google account open ಆಗುತ್ತೆ. ನಿಮ್ಮ ಇಮೇಲ್ ಅಕೌಂಟು ಕೂಡ ತೋರಿಸುತ್ತೆ. ಈ ಇಮೇಲ್ ಅಕೌಂಟನ್ನು ತೋರಿಸಿದ ತಕ್ಷಣ ನೀವು ಕೆಳಗಡೆ ಏನು ಮಾಡಬೇಕು, ಕ ಡ್ರ್ಯಾಗ್ ಮಾಡ್ಕೊಂಡು ಡ್ರ್ಯಾಗ್ ಮಾಡ್ಕೊಂಡು ಪೂರ್ತಿ ಕೆಳಗಡೆ ಬಂದರೆ ನಿಮಗೆ ಇಲ್ಲಿ ಕಾಣುತ್ತೆ, ಇಲ್ಲಿ ಕ್ಯಾನ್ಸಲ್ ಮತ್ತು ಒಂದು ಕಂಟಿನ್ಯೂ ಅಂತ ಸಿಗುತ್ತೆ. ನೀವು ಕಂಟಿನ್ಯೂ ಮೇಲೆ ಟಚ್ ಮಾಡಬೇಕು. ಈ ಕಂಟಿನ್ಯೂ ಮೇಲೆ ನೀವು ಟಚ್ ಮಾಡಿದ ತಕ್ಷಣ ನಿಮಗೆ ನಿಮ್ಮ ಗೂಗಲ್ ನಿಮ್ಮ ದೀಕ್ಷಾ ಆ್ಯಪ್ ಸಿದ್ಧತೆಯನ್ನು ಹೊಂದುತ್ತೆ. ಅಥವಾ ನೀವು ಇನ್ನೊಂದು ಕೇಳುತ್ತೆ, ನೀವು ದೀಕ್ಷಾ ಆ್ಯಪಿಗೆ ಅಕಸ್ಮಾತ್ ನೀವು ಇಮೇಲ್ ಅಕೌಂಟನ್ನು ನೀವು ಸೇರಿಸಿಲ್ಲ ಅಂತ ಅಥವಾ ಇನ್ಸರ್ಟ್ ಮಾಡಿಲ್ಲ ಅಂದರೆ choose on our choose on continue to Diksha ಅಂತ ಕೇಳುತ್ತೆ. ಆಗ ನೀವು ಏನು ಮಾಡಬೇಕಾಗುತ್ತೆ, ನಿಮ್ಮ ಇಮೇಲ್ ಅಕೌಂಟು ಎರಡು ಅಥವಾ ಮೂರಿದ್ದರೆ ನೀವು ಯಾವ್ದಾರ ಒಂದು ಇಮೇಲ್ ಅಕೌಂಟನ್ನು ನೀವು ಅದಕ್ಕೆ ಏನು ಮಾಡಬೇಕು, ಟಚ್ ಮಾಡಬೇಕಾಗುತ್ತೆ. ಯಾವ್ದಾರ ಒಂದು ಇಮೇಲ್ ಅಕೌಂಟ್ ಮೇಲೆ ನೀವು ಈ ಈ ಒಂದು ಇಮೇಲ್ ಅಕೌಂಟ್ ಮೇಲೆ ನೀವು ಟಚ್ ಮಾಡಿ ಟಚ್ ಮಾಡಿದ ತಕ್ಷಣ ಅದೇನಾಗುತ್ತೆ, ಕಂಟಿನ್ಯೂ ಆಗಿ ಅದೇನು ಮಾಡ್ತೈತೆ, ಈ ರೀತಿ ಬರ್ತೈತೆ. ಎಲ್ಲವನ್ನು ಸಿದ್ಧ ಮಾಡುತ್ತಿದ್ದೇವೆ, ದಯವಿಟ್ಟು ನಿರೀಕ್ಷಿಸಿ ಅಂತೇಳಿ ಬರ್ತೈತೆ. ಹಾಗಾಗಿ ನೀವು ಈ ದಯವಿಟ್ಟು ನಿರೀಕ್ಷಿಸಿದ ತಕ್ಷಣ ನಿಮ್ಮ ಒಂದು ಪ್ರೊಫೈಲಿಗೆ ಹೋಗಿ, ಇಲ್ಲಿರುವಂತಹ ಕೆಳಗಡೆ ಇರುವಂತಹ ನೀವು ಪ್ರೊಫೈಲಿಗೆ ಕ್ಲಿಕ್ ಮಾಡಿದ ತಕ್ಷಣ, ಪ್ರೊಫೈಲ್ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಬಂದಿರ್ತೈತೆ. ಈ ರೈಟ್ ಮಾರ್ಕ್, ನಿಮ್ಮ ಸ್ಪೆಲ್ಲಿಂಗ್ ಮೇಲೆ ರೈಟ್ ಮಾರ್ಕ್ ಬಂದಿರ್ತೈತೆ ಮತ್ತು ಕೆಳಗಡೆ ನಿಮ್ಮ ಹೆಸರು ಕೂಡ ಬಂದಿರ್ತೈತೆ, ನಿಮ್ಮ ಹೆಸರು ಕೂಡ ಕಾಣುತ್ತೆ. ಈಗ ನೀವು ಲಾಗಿನ್ ಆಗಿರೋ ಅಂತ ಅರ್ಥ. ಈಗ ಲಾಗಿನ್ ಆದ ತಕ್ಷಣ ನೀವು ಕೋರ್ಸ್ಗಳು ಅಥವಾ ನಿಮ್ಮ ಏನಾದರೂ ಪರಿಷ್ಕರಣೆ ಇದ್ದರೆ ಪರಿಷ್ಕರಣೆ ಮಾಡ್ಕೊಂಡು ನೀವು ಇದರಲ್ಲಿ ನೀವು ಕೋರ್ಸ್ಗಳನ್ನ ಯಾವ್ದಾದ್ರು ಮಾಡೋದಿದ್ರೂ ಕೂಡ ಮಾಡ್ಬೋದು. Thank you for watching video.